ಯಾಕೆ ಶೆಟ್ರೆ ವಿಡಿಯೋ ಮಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರು. ನಾನು ನೆನ್ನೆನೇ ಆ್ಯಕ್ಚುಲಿ ಲೈವ್ ಬಂದಾಗ ಈ ವಿಚಾರ ಹೇಳೋಣ ಅಂದ್ಕೊಂಡೆ, ಬಟ್ ಹೇಳೋದಕ್ಕಾಗಲಿಲ್ಲ. ಇವಾಗ ಹೇಳ್ತಾ ಇದ್ದೀನಿ. ನಾನು ಯಾರಿಗೋಸ್ಕರ ವಿಡಿಯೋಗಳು ಮಾಡಲಿ? ನಮ್ಮವರಾದವ್ರು ನಮಗೇನೆ ಬೆಂಬಲಗಳನ್ನು ನೀಡಲಿಲ್ಲ. ಹಾಗಾಗಿ ನಾನು ವಿಡಿಯೋಗಳನ್ನು ಮಾಡೋದನ್ನು ನಿಲ್ಲಿಸ್ಬಿಟ್ಟೆ. ಇವತ್ತಿನ ದಿನ ಯಾರೋ ಮನೆ ಕ್ಲೀನ್ ಮಾಡೋದನ್ನು, ನಮ್ಮ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ, ನಮ್ಮ ಮನೆಗೆ ಪೇಂಟ್ ಮಾಡಿಸ್ತಾ ಇದ್ದೀನಿ ನೋಡಿ, ನೋಡಿ ಇದು ಚಿತ್ರಾನ್ನ ಮಾಡೋದು ಹೇಗೆ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಏನೇನೋ ವಿಚಾರಗಳು ಮಾಡೋದಕ್ಕೆ ಕೆಲಸ ಇಲ್ದಿರೋ ವಿಚಾರಗಳನ್ನ ಹೇಳ್ಕೊಡೋಂಥವ್ರಿಗೆಲ್ಲ ಲಕ್ಷಾಂತರ ಜನ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ನಾನು ತುಂಬ ತುಂಬ ಬೆಳಗಿಂದ ಸಂಜೆ ತನಕ ರಾತ್ರಿ ಎಲ್ಲ ಹುಡುಕಾಡಿ ವಿಷಯಗಳನ್ನ ಕಲೆ ಹಾಕಿ ಎಷ್ಟೆಷ್ಟು ಬುಕ್ಸ್ಗಳ್ನೆಲ್ಲ ಓದಿ ಎಷ್ಟು ಕಷ್ಟಪಟ್ಬಿಟ್ಟು ಹತ್ತತ್ರ ಒಂದು 750ರಿಂದ 800 ವೀಡಿಯೋಗಳ್ನ ಹಾಕಿದ್ದೀನಿ ನನ್ನ ಯೂಟ್ಯೂಬ್ನಲ್ಲಿ. ಫೇಸ್ಬುಕ್ನಲ್ಲಿ ಬಿಡಿ ಡಿಲೀಟ್ ಮಾಡಿಸ್ಬಿಡ್ತಾರೆ. ಯೂಟ್ಯೂಬ್ನಲ್ಲಿ 750ರಿಂದ 800 ವೀಡಿಯೋಗಳಿದ್ದಾವೆ. ನನಗಿರೋಂಥದ್ದು ಕೇವಲ ಒಂದು 9,000 9,500 ಜನ ಸಬ್ಸ್ಕ್ರೈಬರ್ಸ್ ಅಷ್ಟೇನೆ. ಇಷ್ಟೊಂದೆಲ್ಲ ಕಷ್ಟಪಟ್ಟು ಇಷ್ಟೊಂದೆಲ್ಲ ಮಾಡಿ ನಮ್ಮವರೇ ನಮಗೆ ಬೆಂಬಲ ನೀಡಲಿಲ್ಲ ಅಂತಂದರೆ ಬೇಜಾರಾಗೋದಿಲ್ವ? ಅಯ್ಯೋ ನೋಡೋದಕ್ಕೆ ಇವ್ರಿಗೆ ಇಷ್ಟ ಇಲ್ವೇನೋ, ವಿಚಾರಗಳು ತಿಳ್ಕೊಳ್ಳೋದಕ್ಕೆ ಇವ್ರಿಗೆ ಇಷ್ಟ ಇಲ್ವೇನೋ, ಇವ್ರಿಗೆ ಇಷ್ಟ ಇಲ್ಲ ಅಂತಂದಮೇಲೆ ತಿಳಿಸ್ಕೊಟ್ಬಿಟ್ಟು ನನಗೇನಾಗಬೇಕಾಗಿದೆ? ಹಾಗಾಗಿ ನಾನೇನು ಮಾಡಿದೆ, ಸ್ಟಾಪ್ ಮಾಡಿಬಿಟ್ಟೆ, ಬಿಟ್ಬಿಟ್ಟು. ನನಗೆ ಯೂಟ್ಯೂಬಿಂದನೇ ಹಣ ಮಾಡಬೇಕು, ಇದರಿಂದನೇ ಗಳಿಸ್ಬೇಕು, ಇದರಿಂದನೇನೋ ಸಂಪಾದನೆ ಮಾಡಬೇಕು ಅಂತ ಅಂದ್ಬಿಟ್ಟು ನಿಜವಾಗ್ಲೂ ನನಗೆ ಆ ರೀತಿಯಾಗಿ ಏನಿಲ್ಲ, ಅವಶ್ಯಕತೆ ಇಲ್ಲ. ಬಟ್ ಎಲ್ಲ ಒಂದು ಕಡೆ ನಾನು ತಿಳಿಸ್ಕೊಡ್ತಿರುವಂತಹ ವಿಚಾರಗಳು, ವಿಷಯಗಳು ರೀಚ್ ಆಗ್ತಾ ಇಲ್ವಲ್ಲ ಅನ್ನೋದು ಒಂದು ಬೇಜಾರು. ಈಗ ಲೈವ್ ಬಂದಿದ್ದೀನಿ, ಅದು ಲೈವ್ ಹೋಗ್ತಿದೆಯೇನೋ ಅದು ಗೊತ್ತಾಗ್ತಾಯಿಲ್ಲ ನನಗೆ. ಹೋಗ್ತಾ ಇದೆ, ಬಟ್ ಯಾರೂ ನನಗೆ ಕಾಣಿಸ್ತಾನೇ ಇಲ್ಲ. ಹೀಗಾಗಿ ಈ